ಇಲ್ಲಿ ಕನ್ಫ್ಯೂಷನ್ ಎಲ್ಲ ಆಗ್ತದೆ ಗುರುದೇವ. ಈಗ ಒಂದು ಸಮಾಜ ಅಂತ ನಾವು ತಗೊಂಡ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಯಾಕೆ ಇಷ್ಟು ಕಷ್ಟ ಆಗ್ತಾ ಇದೆ? ಎಲ್ಲಾರು ಅವರ ಹಿಂದೆ ಅಂದ್ರೆ ಪಾಸ್ಟು ಇಲ್ಲಾಂದ್ರೆ ಫ್ಯೂಚರ್ನಲ್ಲೇ ಇದ್ಕೊಂಡು ಈಗ ಪ್ರೆಸೆಂಟ್ ಅಂತ ಬಂದ್ರೂ ಯಾರೇನೋ ಹೇಳ್ತಾರೆ ಮೆಡಿಟೇಷನ್ ಮಾಡ್ತೀನಿ ನಾನು ಪ್ರೆಸೆಂಟಲ್ಲಿ ಅಂತ.
ಆಗುದಿಲ್ಲ.
ಈಗ ಪ್ರೆಸೆಂಟಲ್ಲಿ ಮೆಡಿಟೇಷನ್ ಅಂದ್ರೆ ಪ್ರೆಸೆಂಟ್ ಅಲ್ಲ, ಧ್ಯಾನ ಮಾಡೋದು ಅಂದ್ರೆ ಪ್ರೆಸೆಂಟ್ ಅಲ್ಲ. ಆದ್ರೆ ಎಲ್ಲರೂ ಅಭಿಪ್ರಾಯ ಏನು, ಓ ನಾನು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ನಾನು ಪ್ರೆಸೆಂಟಲ್ಲಿದ್ದೀನಿ, ನಾನು ಸುಮ್ಮನೆ ಕುತ್ಕೊಂಡ್ರೆ ನಾನು ಪ್ರೆಸೆಂಟಲ್ಲಿದ್ದೀನಿ ಅನ್ನೋ ಒಂದು ಭ್ರಮೆ. ಅದಕ್ಕೆ ಅವರ್ಗಟ್ಲೆ ಎಷ್ಟೋ ಜನ ಮೆಡಿಟೇಷನ್ ಮಾಡ್ತಾರೆ, ನನ್ನ ಮೈಂಡ್ ಫ್ರೀ ಆಯ್ತು ಅಂತಾರೆ, ಅದಂತಾರೆ, ಏನೋ ಒಂದು. ಈ ಕ್ಷಣನ ಒಬ್ರು ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ, ಆ ಕ್ಷಣದಲ್ಲಿ ನಾವೇನಾನೋ ಒಂದು ಕಾರ್ಯರೂಪದಲ್ಲೇ ಇರಬೇಕು. ಅಂದ್ರೆ ಇವಾಗ ಗುರು ಸೇವೆ ಅಂತ ನಾವು ಬಂದ್ರೆ ಮೇಯ್ನ್ ಆಗಿ ನಾವು ನಿಮ್ಮ ಹತ್ರ ಪಾಠ ಕಲಿಯೋದ್ರೆ ಈ ಕ್ಷಣದಲ್ಲಿ ಇರೋದು ಒಂದೇ ಅಲ್ಲದೆ ಆ ಕ್ಷಣದಲ್ಲಿ ನಿಮ್ಗೆ ಎಷ್ಟು ಸೇವೆ ಆಗುತ್ತೋ ಅಷ್ಟು ಮಾಡೋದು. ಸೊ ಆಗ ಆಟೋಮೆಟಿಕ್ ಆಗಿ ಮನ್ಸು ಬಿಟ್ಟೋಗ್ತಾ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ. ಗುರು ಸೇವೆನಲ್ಲಿ ಮನ್ಸು ಬಿಟ್ಟೋಗೋದು ಇದೇ ಕಾರಣಕ್ಕೆ. ಯಾಕಂದ್ರೆ ಈ ಕ್ಷಣದಲ್ಲಿ ಏನೋ ಒಂದು ನಿಮಗೆ ಒಂದು ಏನೋ ಒಂದು ಸೇವೆ ಮಾಡ್ತಾ ಇರೋದ್ರಿಂದ ಬಿಟ್ಟೋಗ್ತದೆ. ಇದನ್ನ ಒಂದು ನಾರ್ಮಲ್ ಆಗಿ ಮನುಷ್ಯರು ಎಲ್ಲ ಗೊತ್ತು ಅವ್ರಿಗೆ, ಪಾಸ್ಟ್ ಥಿಂಕ್ ಮಾಡಬಾರ್ದು ಗೊತ್ತು, ಫ್ಯೂಚರ್ ಥಿಂಕ್ ಮಾಡಬಾರ್ದು, ಪ್ರೆಸೆಂಟಲ್ಲಿ ಇರಬೇಕು ಗೊತ್ತು, ಆದರೆ ಇರೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಮನಸ್ಸು ಕಾರಣ. ಆ ಕ್ಷಣದಲ್ಲಿ ಆ ಮನಸ್ಸು ಜೊತೆಲಿ ಜೀವನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇಲ್ಲಿಂದ ಒಂದು ಸರಳವಾಗಿ ಸೇವೆ ಒಂದೇ ದಾರಿ, ನಾವು ನೋಡ್ದಂಗೆ ಗುರುಗೆ ಸರೆಂಡರ್ ಆಗೋದು ಸೇವೆ ಅನ್ನೋದು ಒಂದೇ ದಾರಿ. ಅದನ್ನ ಸಮಾಜ ಯಾಕಷ್ಟು ಕಷ್ಟಪಡ್ತಾ ಇದೆ ಅರ್ಥ ಮಾಡ್ಕೊಳಕ್ಕೆ?
ಈಗ ಪ್ರಶ್ನೆ ಎಂಥದ್ದು, ಮೆಡಿಟೇಷನ್ ಮಾಡೋದು, ಧ್ಯಾನ ಮಾಡೋದು ಎಲ್ಲ ಪ್ರೆಸೆಂಟ್ ಅಲ್ಲ ಅಂತೇಳಿ ಅಲ್ವಾ?
ನಾನು
ನಿಜವಾಗಿಯೂ ಸತ್ಯವಾದ ವಿಚಾರ. ಈ ಕ್ಷಣ ನನ್ನದು ಅಂತ ಹೇಳಿದರೆ ಕಣ್ಣು ಬಿಟ್ಟಾಗ ನನಗೆ ಏನೆಲ್ಲ ಅನುಭವಿಸಲಿಕ್ಕೆ ಆಗ್ತದೆ, ಏನೆಲ್ಲ ನೋಡ್ತೇನೆ, ಏನೆಲ್ಲ ತಿಳಿದುಕೊಳ್ತೇನೆ, ಅಷ್ಟನ್ನು ತಿಳಿದುಕೊಳ್ಳುವುದು.
ಹೌದು, ಅದೇ ಧ್ಯಾನ ಅಲ್ವಾ?
ಅದರಲ್ಲಿ ಪುಣ್ಯವನ್ನು ಅದನ್ನು ಪುಣ್ಯವನ್ನು ಸಂಪಾದನೆ ಮಾಡೋದು. ನಮ್ಮನ್ನು ನಾವು ಮರೀಲಿಕ್ಕೆ ಅಂತೇಳಿ ಭಗವಂತ ನಮಗೆ ನಿದ್ರಾವಸ್ಥೆಯನ್ನು ಕೊಟ್ಟಿದ್ದಾನೆ. ಆ ನಿದ್ರಾವಸ್ಥೆ ಎಂಬುದು ಪ್ರತಿಯೊಬ್ಬನಿಗೂ ಇರುವಂಥ ವಿಚಾರ. ಅವನು ಇಷ್ಟು ಸಮಯ ಎಲ್ಲವನ್ನು ಮರೆತು ಇರಬೇಕು ಅಂತೇಳಿ, ಇದು ಪ್ರಾಕ್ಟಿಕಲ್.
ಹೌದು,
ಇಷ್ಟು ಸಮಯ ಅವ ಮರೀಲೇಬೇಕು. ಸೊ ಅವನವನ ದೇಹ ಪ್ರಕೃತಿಗೆ ತಕ್ಕವಾಗಿ, ಕೆಲವರು ಹಗಲಲ್ಲಿ, ಕೆಲವರಿಗೆ ಟೈಮಿಂಗ್ಸ್ ಇಲ್ಲ, ಕೆಲವರು ರಾತ್ರಿ, ಅದು ಹೇಗೋ ನಿದ್ರೆ ಅಂತೂ 1 ಅವರ್ 2 ಅವರ್ ಮಾಡಲೇಬೇಕು.
ಹೌದು, ಹೌದು. ಆ ಟೈಮ್ಗೆ ಆ ಬಾಡಿ ತಗೊಳ್ತದೆ.
ಅದು ಬಾಡಿ ತಕ್ಕೊಂಡೇ ತಗೊಳ್ತದೆ ಅಲ್ವಾ?
ಹೌದು.
ಇದು ಬಿಟ್ಟು, ಈ ನಿದ್ರಾವಸ್ಥೆಯನ್ನು ಬಿಟ್ಟು ಕಣ್ಣು ಬಿಟ್ಟಿರುವ ಸ್ಥಿತಿ ಎಲ್ಲವೂ ನಿನ್ನದೇ ಕ್ಷಣ.
ಹಾ,
ಆಗ ನೀನು ಒಳ್ಳೆಯದನ್ನೇ ಆಲೋಚನೆ ಮಾಡು, ಅಷ್ಟೇ ಹೇಳೋದು, ಬೇರೇನಲ್ಲ.
ಈ ಕ್ಷಣದಲ್ಲಿ ಕಣ್ಣ ಬಿಟ್ಟಾಗಿ ಹಾ,
ಈ ಕ್ಷಣದಲ್ಲಿ ಅದು ನೀನು ಕಣ್ಣು ಮುಚ್ಚಿದ್ರು ಸರಿ, ಧ್ಯಾನ ಮಾಡಿದ್ರು ಸರಿ, ಏನಾದರೂ ಸರಿ, ಅದೆಲ್ಲವೂ ನಿನಗೇ ಸೇರಿದ್ದು.
ಹೌದು,
ಆದರೆ ನಾನು ಬಲವಂತವಾಗಿ ಪಡೆದುಕೊಳ್ತೇನೆ ಅಂತೇಳಿ ಈ ಆಧ್ಯಾತ್ಮಿಕದಲ್ಲಿ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಆಗ ಆಧ್ಯಾತ್ಮಿಕವನ್ನು ನಾವು ಒಲಿಸಿಕೊಳ್ಳಬೇಕು, ಆಧ್ಯಾತ್ಮಿಕವನ್ನು ಸೃಷ್ಟಿ ಮಾಡಿಕೊಳ್ಬೇಕು, ಆಧ್ಯಾತ್ಮಿಕವನ್ನು ನಾವು ಪಡೆದುಕೊಳ್ಬೇಕು. ಆಧ್ಯಾತ್ಮಿಕವನ್ನು ನಾವು ಪಡೆದುಕೊಳ್ಬೇಕು ಅಂತ ಹೇಳಿದರೆ ಆ ನಮ್ಮಲ್ಲಿ ಬೇಕಾದ ಗುಣಗಳು, ನಮ್ಮಲ್ಲಿ ಬೇಕಾದ ಸ್ಥಿತಿಗಳು, ಅವೇ ಆಧ್ಯಾತ್ಮಿಕ ಅಂತ ಹೇಳೋದು. ಒಳ್ಳೆಯ ಗುಣಗಳು, ಸದ್ಗುಣಗಳು, ಅದನ್ನು ನಾವು ಸೃಷ್ಟಿ ಮಾಡಬೇಕು ಅಂತ ಹೇಳೋದು, ಸದ್ಗುಣಗಳನ್ನು. ಅದೇ ಆಧ್ಯಾತ್ಮಿಕ. ಒಂದು ನೀನು ಪ್ರೀತಿಯಿಂದ ಇರೋದು ಆಧ್ಯಾತ್ಮಿಕ, ಒಂದು ಕರುಣೆಯಿಂದ ಇರೋದು ಆಧ್ಯಾತ್ಮಿಕ, ಒಂದು ಕ್ಷಮಿಸುವ ಗುಣ ಇರೋದು ಆಧ್ಯಾತ್ಮಿಕ. ಇದೆಲ್ಲವೂ ಸೇರಬೇಕು ಅಂತ ಹೇಳೋದು. ಸೇರಿ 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 ಅದು ಪವಿತ್ರ ಆಗ್ತದೆ. ಆಗ ನೀನು ನೋಡುವ ನೋಟವು, ನೀನು ಕೇಳುವ ವಿಚಾರವು, ನೀನು ಮಾಡುವ ಕೆಲಸವು, ಪ್ರತಿಯೊಂದು ವಿಚಾರವು ಅದು ಒಳಿತೇ ಇರ್ತದೆ. ಮತ್ತು ಕಣ್ಣು ಮುಚ್ಚಿ ಕೂತ್ಕೊಂಡು ಏನು ಪ್ರಯೋಜನ? ಅಲ್ಲಿ ಏನು ಪ್ರಯೋಜನ?
ಹೌದು.
ನಿನಗೆ ಕಣ್ಣು ಕೊಟ್ಟದ್ದು ಯಾಕೆ ಕಣ್ಣು ಮುಚ್ಚಲಿಕ್ಕ?
ಅಂದರೆ ಅದನ್ನು ಜೀವಿಸ್ಬೇಕು. ಆ
ಅಲ್ಲ, ಈಗ ಭಗವಂತ ಯೋಚನೆ ಮಾಡಬೇಕಲ್ಲ, ನಿನಗೆ ಕಣ್ಣು ಕೊಟ್ಟದ್ದು ಯಾಕೆ ಕಣ್ಣು ಮುಚ್ಚಲಿಕ್ಕ?
ಸೃಷ್ಟಿ ನೋಡ್ಲಿಕ್ಕೆ.
ಇಲ್ಲ, ಎಲ್ಲ ನೋಡ್ಲಿಕ್ಕಲ್ಲ ಕಣ್ಣು ಕೊಟ್ಟದ್ದು.
ಗುರುವೇಶ.
ನೋಡಿ ತಿಳ್ಕೊ ಅಂತೇಳಿ ಭಗವಂತ ಹೇಳ್ತಿದ್ದಾನಲ್ಲ. ಈಗಪ್ಪ ನೀನು ನೋಡಿಯೇ ತಿಳ್ಕೊ, ಪ್ರತಿಯೊಂದು ವಿಚಾರ ನೋಡಿ ತಿಳ್ಕೊ, ಸೂಕ್ಷ್ಮವಾಗಿ ಆಲೋಚನೆ ಮಾಡಿ.
ಖಂಡಿತ ಖಂಡಿತ.
ನೀನು ನೋಡೋದ್ರಲ್ಲಿ ಎರಡೂ ಉಂಟು, ಒಳ್ಳೆದುಂಟು ಕೆಟ್ಟದುಂಟು, ಮಾಯೆ ಉಂಟು ಸತ್ಯ ಉಂಟು. ನೀನು ಸತ್ಯವನ್ನು ಕಂಡುಹಿಡಿ.
ಕೆಲವೊಂದನ್ನ ನೋಡಿ ತಿಳ್ಕೊ, ಕೆಲವೊಂದನ್ನ ಅನುಭವಿಸಿ ತಿಳ್ಕೊ.
ನೋಡುವಾಗೆಲ್ಲ ಅನುಭವಿಸಲೇಬೇಕಾಗ್ತದೆ.
ನೆಕ್ಸ್ಟ್ ಸ್ಟೆಪ್ ಅನ್ಬೋದು.
ಕೊನೆಗೆ ಅನುಭವವೇ ಪರಮಶ್ರೇಷ್ಠ, ಅನುಭವವೇ ಗುರು.
ಗುರುವೇಶ.
ನೋಡುವಾಗ ಆ ಕಣ್ಣು ಮುಚ್ಚೋದು ಯಾಕೆ ಬೇಕಾಗಿ? ಕಣ್ಣು ಆಟೋಮೆಟಿಕ್ ಮುಚ್ಚುತ್ತಾ ಉಂಟಲ್ಲ. ಈ ಸತ್ಯವನ್ನು ಹೇಳೋದ್ರಲ್ಲಿ ಕಣ್ಣು ಒಟ್ಟ ಈ ಕಣ್ಣು ಆಟೋಮೆಟಿಕ್ ಮುಚ್ಚಿದ ಹಾಗೆ ಉಂಟಲ್ಲ, ಆಟೋಮೆಟಿಕ್ ಮುಚ್ಚಿಸ್ತದಲ್ಲ ಭಗವಂತ.
ಕಣ್ಣು ತೆಗೆದ್ರೆ ಮುಚ್ಚಿದಂಗೇನೆ ಆ್ಯಕ್ಚುಲಿ. ಹಾಂ,
ಅವನವನಿಗೆ 1 ಗಂಟೆ 2 ಗಂಟೆ 3 ಗಂಟೆ ಅಂತೇಳಿ ಅವನ ಸ್ಥಿತಿಯನ್ನೇ ಮರೆಸ್ತದಲ್ಲ,
ಹೌದು, ಟೋಟಲ್.
ಮರೆಸ್ತದೆ ಇಲ್ವ?
ಖಂಡಿತ ಒಂದು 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 ಒಳ್ಳೆ ನಿದ್ದೆ.
ಈ ನಿದ್ರೆಯಲ್ಲಿ ನೀವು ಕಣ್ಣು ಮುಚ್ಚಿದಾಗೆ ಧ್ಯಾನದಲ್ಲಿ ಕಣ್ಣು ಮುಚ್ಚಲಿಕ್ಕೆ ಆಗ್ತದ?
ಹಾಂ,
ಖಂಡಿತ ಆಗಲ್ಲ.
ಇಲ್ಲಿ ಇನ್ನೊಂದು ಕನ್ಫ್ಯೂಷನ್ ಏನು
ನೀವು ನಿದ್ರೆಯಲ್ಲಿ ಕಣ್ಣು ಮುಚ್ಚಿದಾಗೆ, ನಿದ್ರೆಯಲ್ಲಿ ನಿಮ್ಮನ್ನು ನೀವು ಮರ್ತಾಗೆ ಧ್ಯಾನದಲ್ಲಿ ನಿಮ್ಮಿಂದ ಮರೀಲಿಕ್ಕೆ ಸಾಧ್ಯವಾ?
ಮಾಡಲಿ.
ಯಾವಾಗ ನೀವು ಧ್ಯಾನದಲ್ಲಿ ನಿಮ್ಮನ್ನು ನೀವು ಮರಿತೀರಿ, ಧ್ಯಾನದಲ್ಲಿ ನಿಮ್ಮನ್ನು ನೀವು ಮರೆಯುವುದು, ನಿದ್ರೆಯಲ್ಲಿ ನಿಮ್ಮನ್ನು ನೀವು ಮರೆಯುವುದಲ್ಲ. ಧ್ಯಾನದಲ್ಲಿ ನಿಮ್ಮನ್ನು ನೀವು ಮರೆಯುವುದಕ್ಕೆ ಯೋಗ ನಿದ್ರೆ ಅಂತ ಹೆಸರು.
ಗುರುವೇಶ.
ಎಂಥದೇ ಧ್ಯಾನ ಮಾಡುವವನಿಗೆ ಅದು ಸಿಗುವುದಿಲ್ಲ ಈ ಯೋಗ ನಿದ್ರೆ ಎಂಬುದು. ಆ ಯೋಗ ನಿದ್ರೆ ಸಿಕ್ಕಿದ ಅವನ ಸ್ಥಿತಿಯೇ ಬೇರೆ ಇರ್ತದೆ. ಅವ ಯಾವ ಸಮಯದಲ್ಲಿ ಮಲ್ಕೊಳ್ತಾನೆ, ಯಾವ ಸಮಯದಲ್ಲಿ ಹೇಳ್ತಾನೆ, ಅದು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವನಿಂದಲೇ ಸಾಧ್ಯ ಇಲ್ಲ.
ಇಲ್ಲಿ
ಒಂದು ಸಲ ಯೋಗ ನಿದ್ರೆಗೆ ಹೋಗಿ ಬಂದು 5 ದಿವಸ ಎಚ್ಚರಿಕೆಯಲ್ಲಿರ್ಬೋದು,
ಅಷ್ಟು ಎನರ್ಜಿ ಸಿಕ್ಕಿರುತ್ತೆ.
ಅಷ್ಟು ಎನರ್ಜಿ ಇರ್ತದೆ. ಇನ್ನೊಂದ್ಸಲ ಯೋಗ ನಿದ್ರೆಯಲ್ಲಿದ್ದು ಹೊರಗೆ ಬರದೆ ಅದೇ ಯೋಗ ನಿದ್ರೆಯಲ್ಲೇ ಇರ್ಬೋದು, ಮಲ್ಕೊಂಡೇ ಇರ್ಬೋದು, ಸಂತೋಷದಲ್ಲಿ, ಖುಷಿಯಲ್ಲಿ, ತೃಪ್ತಿಯಲ್ಲಿ, ಆನಂದದಲ್ಲಿ.
ಆ ಯೋಗ ನಿದ್ರೆ ಏನು ಬೇಕಾದ್ರೂ ಮಾಡ್ತದೆ ಅಂತೇಳಿ, ಸೂಕ್ಷ್ಮವೂ ಮಾಡ್ತದೆ, ಇನ್ನು ಬ್ರಾಡು ಮಾಡ್ತದೆ, ಪ್ರಪಂಚದಾದ್ಯಂತ ಮಾಡಿಬಿಡ್ತದೆ ಅದು. ಅದು ಸಿಗುವುದು ಬಹಳ ಕಷ್ಟ ಅಂತ ಹೇಳೋದು. ಆದರೆ ಎಲ್ಲವೂ ಒಂದು ಜನ್ಮಕ್ಕೆ ಹೋಗಿ ಸೇರ್ತದೆ. ನೀವು ಮಾಡುವ ಪ್ರತಿಯೊಂದು ವಿಚಾರ, ಧ್ಯಾನ ಆದರೂ ಸರಿ, ಯೋಗ ಆದರೂ ಸರಿ, ಇನ್ನು ಪೂಜೆ ಆದರೂ ಸರಿ, ಏನಾದರೂ ಸರಿ, ನೀವು ಒಳ್ಳೆಯದೆಂಬ ವಿಚಾರ ಅದು ಖಂಡಿತವಾಗಿ ಒಂದು ಸ್ಥಿತಿಗೆ ಸೇರಿಯೇ ಸೇರ್ತದೆ, ಸತ್ಯ ಸ್ಥಿತಿಗೆ ಸೇರಿಯೇ ಸೇರ್ತದೆ. ಜನ್ಮ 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 ಕಂಟಿನ್ಯೂ. ಈಗ ಇದೆಲ್ಲ ಯೋಗ ಸಾಧನೆ ಅದು ಇದೆಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅಂತ ಹೇಳಿದರೆ ಇಲ್ಲಿ ಎರಡು ವಿಷಯ ಉಂಟು. ಒಬ್ಬ ಸತ್ಯದಲ್ಲೇ ಮಾಡ್ತಾನೆ, ಅವನಿಗೆ ತಿಳಿಯದೇ ಮಾಡ್ತಾನೆ ಒಬ್ಬ. ಅವನಿಗೆ ಗೊತ್ತೇ ಇಲ್ಲ ನಾನು ಯಾಕೆ ಬೇಕು ಕಣ್ಣು ಮುಚ್ಚಬೇಕು ಅಂತೇಳಿ. ಅವನಿಗೆ ಗೊತ್ತೇ ಇಲ್ಲ ಗುರು ಯಾರು ಅಂತೇಳಿ. ಅವನಿಗೆ ಗುರು ಸೇವೆ ಅಂತಲೇ ಗೊತ್ತಿಲ್ಲ ಅವನಿಗೆ. ಗುರುವಿನ ಹತ್ರ ಯಾವ ರೀತಿ ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅವನಿಗೆ. ಅವ ಹೋಗಿ ಗುರುವಿನ ಹತ್ರ ಮುಟ್ತಾನಲ್ಲ, ಅದು ಹೇಗೆ ಮುಟ್ಲಿಕ್ಕೆ ಸಾಧ್ಯ? ಅದು ಸತ್ಯದಿಂದ, ಆತ್ಮದಲ್ಲಿ ಸತ್ಯ ಉಂಟು, ಅದು ಪಡ್ಕೊಂಡು ಬಂದದ್ದು. ಇನ್ನು ಗುರು ಬೇಕು, ಗುರು ಬೇಕು, ಗುರು ಬೇಕು, ಗುರು ಬೇಕು ಅಂತೇಳಿ ಹಂಬಲಿಸಿ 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 ಜನ್ಮ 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 ಜನ್ಮದಲ್ಲಿ ಕೇಳಿ ಅದು ಬರುದು. ಅದು ಭಕ್ತನಾಗಿ ಬರ್ಬೋದು, ಶಿಷ್ಯನಾಗಿ ಬರ್ಬೋದು, ಅತಿಥಿಯಾಗಿ ಬರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಬರ್ಬೋದು. ಅವರವರ ಪುಣ್ಯಕ್ಕೆ
ತಕ್ಕಂಗೆ, ಅವ್ರಿಗೆ ತಕ್ಕಂಗೆ.
ಅವರವರ ಪುಣ್ಯಕ್ಕೆ ತಕ್ಕಂಗೆ ಅವರವರು ಪಡ್ಕೊಂಡು ಬಂದ ಸ್ಥಿತಿ ಅಲ್ವಾ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಎಲ್ಲರಿಗೂ ಗುರು ಒಲಿಯುವುದಿಲ್ಲ. ಸತ್ಯವಾಗಿ ಹೇಳುದು ಅದು. ಆ ಗುರುವಿನ ಹತ್ರ ಬಂದ ಮುಟ್ಟುವ ಗುರುವನ್ನು ಅಧ್ಯಯನ ಮಾಡಿ ಬರಬೇಕು ಅಂತಾನೆ ಇಲ್ಲ. ಗುರುವಿನ ಹತ್ರ ಬಂದರೆ ನೀನೇನಾಗಬೇಕು? ಒಂದು ಹಾಡಿದೆ ಅದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಒಳ್ಳೆ ಹಾಡದು. ಆರು ಶಾಸ್ತ್ರವ ಓದಿದರೇನು, ನೂರಾರು ಪುರಾಣವ ತಿಳಿದಿದರೇನು, ವ್ಯರ್ಥವಾಯಿತು ಬಕುತಿ, ವ್ಯರ್ಥವಾಯಿತು ಬಕುತಿ. ಒಳ್ಳೆ ಚೆನ್ನಾಗಿ ಹೇಳಿದ್ದಾರೆ ಅಲ್ವಾ? ಕೇಳಲಿಕ್ಕೆ ಖುಷಿ ಆಗ್ತದೆ. ಅಷ್ಟೇ ಹೇಳುದು. ಒಳ್ಳೆಯದಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.